ಈ ಬೆಲೆ ಏರಿಕೆ ಆಗಿದೆಯಲ್ಲ, ನಿಜವಾಗ್ಲೂ ಆ ಬೆಲೆ ಏರಿಕೆ ಸಾಮಾನ್ಯ ಜನರ ಮೇಲೆ ಹಾಕ್ತಾ ಇದೆ ಸರ್. ನಿಮಗೆ ಇನ್ನೊಂದು, ಈ ಗ್ಯಾರಂಟಿ ಯೋಜನೆಗೆ ಅರವತ್ತೆಂಟು ಲಕ್ಷ ಕೋಟಿ ಸರ್, ಅರವತ್ತೆಂಟು ಸಾವಿರ ಕೋಟಿ ಅಂತ ಹೇಳಿದ್ರಿ. ನಿಮ್ಮ ನಿಮ್ಮ ಖಜಾನೆಯಲ್ಲಿ ಅರವತ್ತೆಂಟು ಸಾವಿರ ಕೋಟಿ ಇಲ್ಲವೇ ಇಲ್ಲ ಸರ್. ಅದನ್ನು ತೋರಿಸಿ. ನೀವು ಇದನ್ನೆಲ್ಲ ಮುಚ್ಚಾಕಕ್ಕೆ ಹೋಗ್ಸರ ಈ ಬೆ ಹಾಲಿನ ದರ ಏರಿಕೆ ಮತ್ತು ಬ ಏನು ಸೆಸ್ ಮೇಲೆ, ಕಸದ ಮೇಲೆ ಎಲ್ಲ ಹಾಕ್ತಾ ಇದ್ದೀರಾ. ಆದರೆ ನೀವು ಹೇಳಿದ್ರೆ ಈಗ ತಾನೇ ಯಾರು ಒಂದು ರೂಪಾಯಿನ ರೈತರು ಕೊಡ್ತೀನಿ ಅಂತ, ಅದು ಎಲ್ಲಿ ಸರ್? ಒಂದು ರೂಪಾಯಿ ಕೊಟ್ಬಿಟ್ರೆ ಮೂರು ರೂಪಾಯಿ ನಿಮಗೆ ಲಾಭ ಅಲ್ವಾ ಸರ್?
ನಾಲ್ಕು ರೂಪಾಯಿ ನಾಲ್ಕು ರೂಪಾಯಿ ಅಮ್ಮ, ನಾಲ್ಕು ರೂಪಾಯಿ ನಾಲ್ಕು.
ನಾಲ್ಕು ರೂಪಾಯಿಲಿ ಒಂದು ರೂಪಾಯಿ ಮಾತ್ರ ಹೋಗುತ್ತೆ ರೈತರಿಗೆ. ನಿಜವಾಗ್ಲೂ ಇದೇನು ಮಾಡ್ತಿದೆ ನಿಮ್ಮ ವೈಫಲ್ಯತೆ ಅಲ್ವಾ ಸರ್, ನಿಮ್ಮ ಸರ್ಕಾರದ ವೈಫಲ್ಯತೆ. ನೀವು ಈ ಗ್ಯಾರಂಟಿ ಯೋಜನೆಯನ್ನು ಮುಚ್ಚಾಕೋ ನಡೆಸೋ ಉದ್ದೇಶದಿಂದ ಜನಗಳಿಗೆ ಏರಿಕೆ ಮಾಡ್ತಾ ಇದ್ದೀರಾ.
Okay, point point taken, point
ನೀವು ಸಾಮ ಜನಸಾಮಾನ್ಯರ ಹತ್ರ ಹೋದರೆ ಅದರ ನೋವು ನಿಮಗೆ ಗೊತ್ತಾಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
okay done, ಮುಗಿಸ್ಬಿಡ್ತೀನಿ ನಾನು, ಲಾಸ್ಟ್ ಮಿನಿಟ್ಸಲ್ಲಿ. ಹೌದು, ಓಕೆ. ನನ್ಗೆ ಗೊತ್ತಿದೆ, ನಾವು ಗ್ಯಾರಂಟಿ ಯೋಜನೆ ಕೊಡ್ತಾ ಇರೋದು ಬದ್ಧರಾಗಿದ್ದೀವಿ. ಐವತ್ತಾರು ಸಾವಿರ ಕೋಟಿ, ಐವತ್ತೆಂಟು ಸಾವಿರ ಕೋಟಿ ನಾವು ಗ್ಯಾರಂಟಿ ಯೋಜನೆ ಕೊಡ್ತಾ ಇದ್ದೀವಿ. ಎರಡು ಮಾತಿಲ್ಲ, ಬಡವರಿಗೆ, ಮಹಿಳೆಯರಿಗೆ, ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ. ಒನ್ ನಂಬರ್ ಒನ್. ಒಂದು ರೂಪಾಯಿ ಎರಡು ರೂಪಾಯಿನ ನಾವು ನಾಲ್ಕು ರೂಪಾಯಿ ಇವತ್ತು ನಾವು ಇದಕ್ಕೆ ಹಾಲಿನ ದರ ಏರಿಸಿದ್ವಿ. ನಾಲ್ಕು ರೂಪಾಯಿ ರೈತರಿಗೆ ಕೊಡ್ತೀವಿ. ತಪ್ಪು ಕಲ್ಪನೆ ನಿಮ್ಮದಿದೆ, ಒಂದು ರೂಪಾಯಿಗೆ ಎರಡು ರೂಪಾಯಿ ಎರಡನೇದು ಒಂದನೇದು. ಎರಡನೇದು, ಹೌದು, ನಾವು ಸಂಪನ್ಮೂಲ, ನಾವು ನಮ್ಮ ಮುಖ್ಯಮಂತ್ರಿಗಳು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ, ಹದಿನಾರು ಬಾರಿ ಇದು ಮಾಡಿದ್ದಾರೆ. ನಾನು ಇಷ್ಟು ಹೇಳ್ತೀನಿ, ನಾವು ಸಂಗ್ರಹಣೆ ಮಾಡ್ಬೇಕಾದ್ರೆ ಪುಸ್ತಕ ಡೀಸೆಲ್ ಮೇಲೆ ಇದು ಮೇಲೆ ಹಾಕಬೇಕಾಗ್ತದೆ. ನಾವು ಕಲೆಕ್ಟ್ ಮಾಡಿದ್ದೀವಿ, ಇಲ್ಲ ಅಂತೆಲ್ಲ. ಆದರೆ ನಾನು ನಿಮ್ಗೆ ಕೇಳ್ತೀನಿ, ನಿಮ್ಗೆ ಎಷ್ಟು ಕಳ್ಕಳಿದೆ ಅಲ್ಲ, ನಾಲ್ಕು ನೀವೊಬ್ರು ಹೆಣ್ಮಗಳು, ನಾಲ್ಕುನೂರು ರೂಪಾಯಿ ಸಿಲಿಂಡ್ರು ಹನ್ನೆರಡು ನೂರದಾಗ ಯಾಕೆ ಸುಪ್ಪುತ್ತಿದ್ದಮ್ಮ ನೀನು?
ಹೇಳಿ ಸರ್. ಸರ್, ನೀವು ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಹೊರೆ ಮಾಡೋದನ್ನ ಬಿಡಬೇಕು ಸರ್, ರಾಜ್ಯ
ಅರೆ ರೇ, ಒಂದು
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಸರ್ಕಾರ.
ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲಮ್ಮ, ಎಂಟುನೂರು ರೂಪಾಯಿ.
ಒಂದು ನಿಮಿಷ.